ಓ ಗಿರ್ಜಿ, ಈಗ ಬಂದೇನ? ಹ್ಞೂ, ಬಾ, ಚಾ ಕುಡ್ದೇನ? ಮತ್ತೆ ನಿನ್ನ ಗಂಡ ಕೆಲ್ಸಕ್ಕೆ ಹೋದ್ನಾ? ಆರಾಮದಿಯಲ್ಲ? ಹ್ಞೂ, ಬಾ, ಒಟ್ ಚಾ ಕುಡಿ ಬಾ. ಯಾಕೆ ಬೇ ಅಮ್ಮ, ಏನಾತ್ ಬೇ? ಆರಾಮದಿಯಲ್ಲ ನೀನು? ಹಾ, ಅಯ್ಯೋ ದೇವ್ರೆ, ನಿನ್ನೆರ ಚಲೋ ಇದ್ದಲ್ಲ ಇವ, ಏನಾತ ಅಂತ್ರಕಿಲೆ? ತಗೋ ಯವ್ವ, ದವಾಖಾನಿಗಾರ ಹೋಗಿ ಬರ ನಾನು. ನನಗೆ ಅದಕ್ಕೆ ದವಾಖಾನಿ? ನಂಗೇನಾಗೈತಿ? ಆರಾಮ ಅದೇನಲ್ಲ. ಅಲ್ಲ ಹರಿಬಿಟ್ಟಿ. ಈಗ ನನಗೇನಾಗೈತಿ? ನಿಂಗೆ ಯಾರು ಅಂದ್ರೆ ನಂಗೇನ ಆಗೈತೆ ಅಂತೇಳಿ. ಹಬ್ಬ ದೇವ್ರೆ, ಈಗ ಆರಾಮದಿ ನೋಡು. ಹಾ, ಏನೇ? ಮತ್ತೇನ ನಿಮ್ಮ ಅವನ ಯಾವಾಗ ನೋಡಿದ್ರೆ ಬಂದೇ ಬೆಂಡ್ಲಿ, ಬಾರ ಬೆಂಡ್ಲಿ ಬಾ, ಏನ ಇದ್ಗ್ಯಾಕ್ ಬಂದಿ, ಹಂಗ್ಯಾಕ ಹಿಂಗ್ಯಾಕ ಅಂತ ಬೈತಿದ್ದೆವ. ನೋಡಿದ್ರೆ ಇದ್ಕಿದ್ದಂಗ ಎಷ್ಟು ಚಂದ ಬಾರ ಗಿಜ್ಜಿ, ಬಂದ್ಯಾ, ಆರಾಮದಿಯಾ, ಚಾ ಕುಡಿತೇನ, ನಿನ್ ಗಂಡ ಕೆಲ್ಸಕ್ಕೆ ಹೋಗ್ಯಾನ ಅಂದ್ರೆ ಏನದ ಅರ್ಥ? ಹೆದ್ರೆ ಬಿಟ್ಟು ನೀವು ತೆಲಿಗಿಲಿ ಕೆಡ್ತಾ ಏನ ಯಾವ್ದಾರ ನಟ್ಗಿಟ್ಟು ಹುಚ್ಚಿ ಬೆತ್ತಾಗ್ರ ಬಿತ್ತನ ಅಂತೇಳಿ. ನೀನ ನೋಡು, ಒಮ್ಮೆ ಮಾವಕ ಪ್ರೀತಿ ಮಾಡ್ಬೇಡ. ಹೆಂಗ್ ಮಾತಾಡಿಸ್ತಿ ಹಂಗ ಮಾತಾಡ್ಸ, ಅಂದ್ರೆ ನಮಗೆ ಸಮಾಧಾನ ಆಕತ್ತವ. ನೀ ಇದ್ಕಿದ್ದಂಗ ಪ್ರೀತಿ ಮಾಡೋದು, ಇದ್ಕಿದ್ದಂಗ ಜಗಳ ಮಾಡೋದು, ಸಿಟ್ಟು ಮಾಡೋದು, ನಮ್ಗೆ ಇವೆಲ್ಲ ಮಾಡ್ಬೇಡವ, ಎದಕ್ ಬರ್ತೈತಿ? ಬೆಂಡ್ಲಿ ಊರ್ ಬೆಂಡ್ಲಿ. ನಾನು ಹಂಗಾರ ಉಗಾದಿ ಹಬ್ಬ, ಹೊಸ ವರ್ಷ, ಪಾಪ ಬೇಯುದು ಬೇಡ. ಯಾಕೆ ಸುಮ್ಮನೆ ಮನಿ ಬಾಕ್ಲಕ್ಕೆ ಬಂದಕ್ಕಿ ಬೇಯ್ಬೇಕು? ಚಂದ ಏನಾಕ್ ಬೆಲ್ದಂತ ಮಾತಾಡೋಣ ಅಂತೇಳಿ ಮಾತಾಡ್ಸಿದ್ರ ಅಡ್ಬಿಟ್ಟು ಹಿಂಗಂತೀಯ ಅಲ್ಲಿ. ಹ್ಞೂ, ಆತು. ಹಿಂಗ ಬೇದಾಡಿ ಮಾತಾಡೋದ ವಯಸ್ಸು ನಿಮ್ಗೆ, ಹೌದಲ್ಲ? ಆ. ಹ್ಞೂ ಅಯ್ಯೋ, ಯಾವ ಹೊಸ ವರ್ಷ ತಂದಿ ಬಿಡು ಪಾಪ. ಸುದ್ದಿ ಹೇಳಾಕಂತ ಬಂದೆ ನಾನು. ಯಮ್ಮ, ನ್ಯೂಸ್ ನೋಡಿದೆ ಇಲ್ಲ? ಆ, ನ್ಯೂಸ್ ನೋಡ್ಲಿಲ್ಲ? ಏನಾತ್ಲೆ ಅಂತದ ನ್ಯೂಸ್ನ್ಯಾಗ? ಅಯ್ಯೋ, ಭೂಪಂಪ ಏನದ, ಏನ ಅಂತಾರಲ್ಲ shantakka, ಭೂಪಂಪ, ಭೂಪಂಪ ಆಕೇತಂತೆ. ಆ? ಭೂಪಂಪನ? ಭೂಪಂಪ, ಭೂಪಂಪ, ಭೂಕಂಪ. ಆ, ಅದಾಗೈತಂತ ಬ್ಯಾಂಕಾಕ್ನ್ಯಾಗ. ಅಯ್ಯಯ್ಯಯ್ಯೋ ದೇವ್ರೇ, ಅದಕ್ಕ ಭಾಡ್ಯಾಗಳು ರೊಕ್ಕ ಕೊಟ್ಟಿಲ್ಲ ಯವ್ವ ನಂದು. ಅದಕ್ಕ ಈ ತಿಂಗಳದ 2000 ರೂಪಾಯಿ ಬಂದಿಲ್ಲ ಇನ್ನು ಅಂತೇಳಿ ಅನ್ಕೊಳಕತ್ತಿದ್ದೆ. ಹಿಂಗಾಗೈತೆ ಆತಾಳ. ಹಂಗಾರ ಇನ್ನು ಬರ್ತತೆ ಇಲ್ಲ ಅದು? ಏನ, ನಿನ್ನ 2000ಕ್ಕ ಅಲ್ಲೇ ಭೂಕಂಪ ಆಗೋದಕ್ಕೂ ಏನ್ ಬೇ ಸಂಬಂಧ ನಿನ್ನವನ? ಏನ್ ಸಂಬಂಧ ಅಂತಿಲ್ಲ ಗಿರ್ಜಿ, ಬ್ಯಾಂಕ್ನ್ಯಾಗ ಭೂಕಂಪ ಆಗೈತೆ ಅಂದ್ರೆ ಮತ್ತೆ ಹಂಗಾರ ರೊಕ್ಕ ಎಲ್ಲಿಂದ ಕೊಡ್ತಾರ ಬಾಡ್ಯಾಗಳು? ಎಲ್ಲ ಅವ್ರಿಗೆ ಸಾಲದಲ್ಲ, ಒಟ್ಟು ರೊಕ್ಕ ಅವ್ರ ಇಟ್ಕೋತಾರ ಯವ್ವ. ಆ, ನಾ ಅಂತೂ ಅರ್ಜಿ ಬರಿತೀನಿ, ಸಿದ್ದರಾಮಯ್ಯ ನಿನ್ ರೊಕ್ಕ ನನಗೆ ಬಂದಿಲ್ಲಪ್ಪ ಯಪ್ಪ 2000 ರೂಪಾಯಿ ಅಂತೇಳಿ ಅರ್ಜಿ ಬರಿತೀನಿ ಅವರಿಗೆ, ಸಿದ್ದರಾಮಯ್ಯನವರಿಗೆ. ಅಯ್ಯ ಹಣೆ ಬಾರ್ ಗಣೇಶ ಚೌತಿ shantakka. ಅತ್ತಿಯಾರ, ಭೂಕಂಪ ಆಗಿರೋದು ನಿಮ್ ಬ್ಯಾಂಕ್ನ್ಯಾಗಲ್ಲ, ಬ್ಯಾಂಕಾಕ್ ಅನ್ನೋ ಊರ್ನ್ಯಾಗ ಆಗೇತಂತ್ರಿ, ಗೊತ್ತನ್ರಿ? ಹೌದಾ? ಮತ್ ಇವ್ರು ಯಾಕೆ ನನ್ ರೊಕ್ಕ ಕೊಟ್ಟಿಲ್ಲ ಅಂತ? ಹೋಗ ಇವ ಎದಿ ದಸಕ್ಕಂದಿತ್ತು ಹೋಗ್ ನಂದು. ಇವಾಗ ಗಿರ್ಜಿ ಮಾಡೋ ಕೆಲಸ ಒಂದೊಂದಲ್ಲ, ನೆಟ್ಟಿಗೆ ಹೇಳ್ಬೇಕ ಬ್ಯಾಡ? ಆ, ಎದ್ರೆ ಬಿಟ್ಟು ನಾನಂತರೂ ಅತ್ತಾಗ ಇದೇನವ ಹಿಂಗಾತು ಅಂತೇಳಿ.
ಹೌದು shantakka, ನಾನು ಬೆಳಿಗ್ಗೆ ಯಾಕ ನ್ಯೂಸ್ ನೋಡಾಕತ್ತಿದ್ದೆ, ಹೊಟ್ಟೆಲ್ಲ ಉರ್ದೋತ್ ಬಿಡು. ಹೆಚ್ಚು ಕಮ್ಮಿ ಅಂದ್ರೆ ಒಂದು 300-400 ಮಂದಿನ ಇದಾಗ್ಯಾರ, ತೀರ್ಕೊಂಡಾರ ಅಂತಾರಪ್ಪ ಒಟ್ಟು. ಇನ್ನು ಎಷ್ಟು ಏನು ಎತ್ತಂತ ಗೊತ್ತಿಲ್ಲ ನನಗೂ. ಒಟ್ಟು ಹಿಂಗೆ ಒಂದು ಅಂದಾಜು ಹೇಳಿದ್ ಕೇಳಿದ್ದು, ಏನು ಲೆಕ್ಕ ತಪ್ಪಾಗೈತೆ ನಂದು. ಒಟ್ಟು ಭಾಳ ಆಸ್ತಿ ನಷ್ಟ ಆಗೈತಿ. ಎಂತೆಂಥ ಬಿಲ್ಡಿಂಗ್ ಉಳ್ಳಿ ಬಿದ್ದಾವ ಗೊತ್ತನ ಯಾಕ? ಯವ್ವ, ನನಗರ ನೋಡಿ ರಗಡ ಆತ್ ಬಿಡು ತಗ. ಅಲ್ಲ, ಮೊನ್ನೆ ಮೀನುಗಳೆಲ್ಲ ಸಮುದ್ರದಾಗಿಂದ ಹೊರಗೆ ಬಂದು ಬಂದು ಸಾಯಾಕತ್ತಿದ್ವಂತವ. ಆವಾಗ ಅಂದ್ರಂತ, ಇದೇನು ಮೀನೆಲ್ಲ ಹೊರಗೆ ಬರತ್ತವು, ಏನು ಭೂಕಂಪ ಏನಾರ ಆಕ್ಕೇತೆ ಏನ ಅಂತೇಳಿ ಅವರು ಸ್ವಲ್ಪ ಅಂದಾಜು ಮಾಡಿದ್ರಂತೆ.
ನನಗೂ ಅದು ಇವು ವಿಡಿಯೋನು ಬಂದಿತ್ತು, ಹಿಂಗೇನಾರ ಆಗತ್ತೆ ತಡಕಿಂದ ವಿಡಿಯೋ ಬರ್ತಾ ಬಿಡ shantakka ಈಗ ಫೋನಿಗೆ. ನೋಡಿ ಸುಮ್ಮನಾಗಿದ್ದೆ, ಕರೇನ ಹಂಗಾಗಿತ್ತು ನೋಡಿ shantakka. ಅಂದ್ರೆ ಈ ಜಗತ್ತಿನ ಮೇಲೆ ಈ ಪ್ರಳಯ ಆಕತಿ, ಭೂಕಂಪ ಆಕತಿ, ಇಂಥವು ಏನಾರ ಆಕ್ಕವು ಅಂದ್ರೆ ಮೊದಲು ಪ್ರಾಣಿ ಪಕ್ಷಿಗಳಿಗೆ ಗೊತ್ತಾಕೈತಂತ, ಗೊತ್ತನ್ shantakka?
ನೋಡು, ಅವೇನು ಓದ್ಯಾವ ಬರ್ದಾವ, ದೇವ್ರ ಅಂತ ಶಕ್ತಿ ಹಾಕಿರ್ತಾನ. ಅದಕ್ಕ ಮತ್ತೆ ದಿಕ್ಕಿಲ್ದಾರಿಗೆ ದೇವ್ರ ದಿಕ್ಕಂತೇಳಿ. ಆದ್ರೂ ಅಲ್ಲ, ಅದು ಭೂಕಂಪ ಎಂತ ಊರಿಟ್ಟಾರ ಬಿಡ ಹೆಸರತ್ತಾಗ ಬ್ಯಾಂಕಾಕ. ಅಲ್ಲ, ಈ ಬ್ಯಾಂಕಾಕ್ ಅಂತ ಇಂಥವು ಹೆಸರಿಡೋ ಬದ್ಲಿ ನಮ್ದು ಎಷ್ಟು ಚಂದ ಐತೆ ನೋಡು, ಕಲಘಟಗಿ, ಬೊಮ್ಮಸಮುದ್ರ, ಬೆಳಗಲಿ, ಕುಬ್ಯಾಳ ಅಂತೇಳಿ ಎಷ್ಟು ಚಂದ ಚಂದ ಹೆಸರು ಅದಾವ. ಇಂಥ ಹೆಸರು ಬಿಟ್ಟು ಅದು ಯಾಕಂಗ ಬ್ಯಾಂಕು ಪಾಂಕು ಅಂತ ಹೆಸರು ಇಡ್ಬೇಕು? ಏ ಯಮ್ಮ, ಅದೇನ್ ಹಳ್ಳೇನ? ಅವು ದೊಡ್ಡ ದೊಡ್ಡ ದೇಶವು, ಅತ್ತಾಗಿನ ದೇಶವು. ಅಯ್ಯೋ ದೇವ್ರೆ, ಅವಕ್ಕೆಲ್ಲ ಏನ ಸಣ್ಣ ಪುಟ್ಟ ಈ ಬಸ್ನ್ಯಾಗ ಹೋಗಕತ್ತಂತ ಮಾಡಿಯ? ಈಮಾನದಾಗ ಹೋಗ್ಬೇಕು. ಏನ್ ಇಮಾನ ಗಿಮಾನ ಬಿಡ ಹೋಲತ್ತಾಗ. ಒಟ್ಟು ಹಿಂಗ ಆತನ ಏನಾಗೈತಂತ ಈಗ ಅಲ್ಲಿ ಮಂದಿ ಸತ್ತಾರಂದ್ರ ಎಲ್ಲ ಏನು ಸಮುದ್ರನ ಉಕ್ಕಿತ್ತ ಬಂದತ್ತಂತನ? ಏ ಅದು ಸುನಾಮಿ, ಈಗಾಗಿರೋದು ಭೂಕಂಪ. ಅಂದ್ರ ದೊಡ್ಡ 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 ಬಿಲ್ಡಿಂಗು ಉಳ್ಳಿ ಬಿದ್ದಾವಂತ ನೆಲಕ್ಕ, ಅದ್ರಾಗಿದ್ದ ಮಂದಿ ಕಲಾಸ. ಹೋಗ ಯವ್ವ, ಇದಾಗು ಹೊತ್ನ್ಯಾಗ ಮನ್ಯಾಗ ಯಾಕಿರ್ಬೇಕು ನೋಡೋರೆಲ್ಲ ಕಿತ್ ಕಿತ್ಕೊಂಡು ಹೊರಗೆ ಓಡಿ ಬರ್ಬಾರ್ದನ ಅತ್ತಾಗ. ತಗೋ ನೋಡ್ shantakka, ಏನ ಪಡ್ಸಲಾಗಿಂದ ಅಂಗಳ ಕೂಡಿ ಬಂದಂಗಂತ ಮಾಡಿಯೇನ? ನಾನ್ ನೋಡಿದ್ನಲ್ಲ ಫೋನ್ಯಾಗ, ಯವ್ವ ಯವ್ವ ದೇವ್ರೆ, ಎಂತೆಂತ ಬಿಲ್ಡಿಂಗ್ ಅವು ಯವ್ವ, 108 ಅಂತಸ್ತು. ಕಣ್ಣಿಂಗು ಚಂಡ ನೆಲಕ್ಕೆ ಬಡಿಬೇಕ ಆ ನಮ್ನಿ ಎತ್ತೆತ್ರ ಬಿಲ್ಡಿಂಗ್ ನಿಮ್ಮವನ. ಅದರಾಗಿಂದ ಏನಿಲ್ಲ ಅಂದ್ರ ನೆಲಕ್ಕೆ ಹೊರಗೆ ರೋಡಿಗೆ ಓಡಿ ಬರ್ಬೇಕಂದ್ರ ಅವ ನಡ್ಕೊಂತ ಬಂದ್ರ ಏನ್ ಇಡೀ ಊರ್ ಮಧ್ಯಾಹ್ನ ಆಕತಿ, 4-5 ತಾಸು ಅಂತಂತ ಬಿಲ್ಡಿಂಗ್ನಾಗ ಅದಾರ ಅವ್ರು, ಗೊತ್ತನ? ಅಲ್ಲಿಂದ ಓಡಿ ಬರೋದೇನ್ ಸಾಧಾರಣ ವಿಚಾರ. ಅದ್ರಾಗ ಬೇರೆ ಮನುಷ್ಯ ಅಲ್ಲಾಡಕತ್ರ ನಡ್ಯಕ್ ಆಗಂಗಿಲ್ಲ, ಇನ್ನು ಬಿಲ್ಡಿಂಗ್ ಅಲ್ಲಾಡಕತ್ರ ನಡ್ಯಕತ್ತೆ. ನಿನ್ನವನ ಅಲ್ಲಿಂದ ಬರ್ಬರೋದ್ರೊಳಗ ಕಲಾಸಾಗ್ಯಾರ ಬಿಲ್ಡಿಂಗ್ ಬಿದ್ದು. ಆದ್ರೂ ಏನ ಅನ್ನುವ ಯವ್ವ ಗಿರ್ಜಿ, ಇವು ನಮ್ಮ ಹಳ್ಳ್ಯಾನ್ ಮನಿನ ಚಲೋವ ಯವ್ವ. ಏನಾರ ಸಪೋಸ್ ಹಂಗದಾಗತ್ಲೆ ಗಡ ಗಡ ಇದಕ್ಕಿದ್ದಂಗ ಇಲ್ಲೋಡಿಲ್ಲ, ಆತಾಗಿಂದ ಕಿತ್ ಕಿತ್ಕೊಂಡಿತ್ತ ಓಡಿ ಬಂದ್ಬಿಡ್ಬೋದು, ಪಡ್ಸಾಲಾಗಿಂದ ಹುಷಿಯಾಗಿಂದ ಹಿಂಗೆಲ್ಲ. ಆದ್ರೂ ಈ ಒಂದೇ ಅಂತಸ್ತಿನ ಮನಿಗಳು ಇರ್ತಾವಲ್ಲ, ಅವು ಚಲೋವ. ಹೌದ್ ಬಿಡ shantakka, ನಮ್ಮ ಹಳ್ಳಿ ಮನಿನ ಒಮ್ಮೊಮ್ಮೆ ಚಲೋ ಅನಿಸ್ತತಿ. ಹಿತ್ಲು ಬಾಗಿಲ್ದಾಗಿದ್ದವ್ರು ಅತ್ತಾಗಿಂದ ಅತ್ತಾಗ ಓಡಕ್ಕವು, ಮುನ್ಸಲ್ ಬಾಗಿಲ್ದಾಗಿದ್ದು ಇತ್ತಾಗಿಂದ ಇತ್ತಾಗ ಓಡಕ್ಕವು. ಒಂದ್ ಮನಿಗೆ ಎರಡೆರಡು ಬಾಗಿಲ ಇಟ್ಟಿರ್ತೇವೆ ನಾವು, ಹೌದಿಲ್ಲ? ಆ ಕಡೆ ಹೊಸ್ ಮಂದಿ ಪಾರಕಾರ, ಈ ಕಡೆ ಹೊಸ್ ಮಂದಿ ಪಾರಕಾರ. ಅದು ಹೋಗ್ಲೆ, ಈಗ ಈ ಅಪಾರ್ಟ್ಮೆಂಟ್ ಬಿಟ್ಟು ಹಿಂಗ್ ಕೆಳಗಿದ್ದವ್ರದ್ದು ಅವರು ಅಡ್ಡಿ ಇಲ್ಲ, ಸ್ವಲ್ಪ ಇಳಿದು ಓಡಿ ಹೋಗ್ಬೋದು. ಇವು ಇದ್ದವ್ರದೆಲ್ಲ ಮತ್ತೆ ಆ ಟೈಮ್ನಾಗ ಅವು ಎಂತವ ಮ್ಯಾಗ ಕೆಳಗೆ ಅಡ್ಡಾಡಕ್ ಮಾಡಿರ್ತಾರಲ್ಲ ಲಿಫ್ಟ್, ಅವು ಏನು ಕೆಲಸ ಮಾಡ್ತಾವ ಇಲ್ಲ ಯಾರಿಗ್ ಗೊತ್ತು. ಒಟ್ಟಾದ್ರೂ ಹಿಂಗಾಗೈತಂತ ನೋಡಿ shantakka. ಅಯ್ಯೋ ದೇವ್ರೆ, ಹಬ್ಬ ಒಂಥರ ಈ ಬೆಳಗ್ಗೆ ಎದ್ದ ನ್ಯೂಸ್ ನೋಡಿ ಭಾಳ ಬೇಜಾರಾತ shantakka. ಏನ್ ಮಾಡಕ್ಕಾಕತ್ತೆ, ಹಣೆ ಬರ, ಹೌದಿಲ್ಲ? ಹೋಲ್ ಬಿಡ, ಏನ್ ಮಾಡಕ್ಕಾಕತಿ. ಯಾರ ದೇವ್ರ ಎಷ್ಟೆಷ್ಟು ಆಯಾಸ ಅಂತ ಬರ್ತಿರ್ತಾನ ಅಷ್ಟಷ್ಟೇ, ಮತ್ತೆ ಏನ್ ಮಾಡಕ್ಕಾಗಂಗಿಲ್ಲ. ಮನುಷ್ಯ ಭೂಮಿ ಭಾರ ಕಡಿಮೆ ಆಗ್ಬೇಕಲ್ಲ, ಮತ್ತೆ ಏನಾರ ಇಂಥವು ಆಕ್ಕವು. ಮತ್ತೆ ಪಾಪ ಪಾಪ ಹೆಚ್ಚಾಗೈತ್ಲೆ, ಪಾಪ ಹೆಚ್ಚಾಗಿ ಇಂಥವೆಲ್ಲ ಆಗೋದು. ಏನ ಭೂಮಿ ಮ್ಯಾಗ ಪಾಪ ಏನ್ ತುಸ ಆಗೈತೇನ? ಹೆಚ್ಚಾಗೈತಿ. ಪಾಪ ಪಾಪ ಹೆಚ್ಚಾಗೈತಿ. ಮತ್ತೆ ಗಿರ್ಜಿ, ನಿನ್ಗನ್ ಕೆಲ್ಸಕ್ಕೆ ಹೋಗ್ಯಾನ? ಪೂಜೆ ಎಲ್ಲ ಹೆಂಗ್ ನಡ್ದೈತಿ ಮನ್ಯಾಗ? ಚಲೋ ಆತನ?
ಹ್ಞೂ shantakka, ಪೂಜೆ ಆತ, ಮನ್ಯಾನ ಕೆಲಸ ನಡೀತೈತಿ. ಇದು ಅರ್ಧ ಆಗಿತ್ತ, ನಾ ಹಂಗ ಇದನ್ನ ನ್ಯೂಸಿನ ನೀ ನೋಡಿರ್ತೀಯ ಇಲ್ಲ ಅಂತ ಹೇಳಕ್ಕಂತ ಓಡಿ ಬಂದೆ ಅಟ್ಟೆ, ಮತ್ತೇನಿಲ್ಲ. ನನ್ನ ಗಂಡಿಗೆ ಅಡ್ಡಿ ಇಲ್ಲ shantakka, ಮೊನ್ನೆ 500, ನಿನ್ನೆ 1000 ರೂಪಾಯಿ ಆಗೈತಂತ ವ್ಯಾಪಾರ. ಯವ್ವ ಹಿಂಗ ಆತಂದ್ರೆ ನಮ್ಮ ನಶೀಬನು ತೆರಿತೈತೆ shantakka, ನಮ್ಮ ಜೀವನದಾಗೂ ದೀಪಾವಳಿ ಬರ್ತೈತಿ. ಆದ್ರೂ ಏನ ಹೇಳ shantakka, ರೊಕ್ಕ ಇದ್ರೆ ಮನುಷ್ಯನ ಜೀವನಾನ ಬದ್ಲಿ ಆಕೈತಿ, ಚಲೋನು ಇರ್ತಾನೆ, ರೊಕ್ಕ ಇದ್ರೇನೆ ಜೀವನ ನೋಡಿ shantakka, ಹೌದಿಲ್ಲ? ಅಯ್ಯೋ ಗಿರ್ಜಿ, ಅದು ನಾವು ತಿಳ್ಕೊಂಡಿರೋ ತಪ್ಪು ಬಿಡ್ಲಿ, ನೆಮ್ಮದಿ ನಮಗೆ ಇರ್ತೈತೆ, ನಾವು ಹುಡುಕೋಬೇಕಟ್ಟೆ. ಆಮೇಲೆ ಇನ್ನೊಂದೇನ ನೀ ಹೇಳೋದೇನು ಸುಳ್ಳಲ್ಲ ಬಿಡು, ರೊಕ್ಕಿದ್ರೆ ಜೀವನ ಅದೇನು ಸುಳ್ಳೇನಲ್ಲ. ಆದ್ರೂ ದುಡ್ಡಿದ್ದು ಗುಟ್ಲೆ ಎಲ್ಲ ನೆಮ್ಮದಿ, ಸುಖ, ಸಂತೋಷ ಎಲ್ಲ ಸಿಗ್ತೈತಿ ಅನ್ನೋದು ತಪ್ಪೆ. ಏನು ಹಾಂ ಸುಳ್ಳದು, ಎಲ್ಲ ಸಿಗಲ್ಲ. ಒಂದೊಂದ್ಸಲ ದುಡ್ಡು ರೊಕ್ಕ ನೆಮ್ಮದಿ, ಇದು ದುಡ್ಡು ರೊಕ್ಕ ಬೇಕಾದಷ್ಟಿದ್ರು ನೆಮ್ಮದಿ ಸಿಗಂಗಿಲ್ಲ ಒಂದೊಂದ್ಸಲ. ಕೆಲವೊಂದು ಸಮಯ ಸಂದರ್ಭ ಅಂತಾವು ಉಂಟಾಗ್ಬಿಡ್ತಾವು. ಆದ್ರೂ ನಿಜ shantakka ನೀ ಹೇಳೋದು. ಆದ್ರೂ ಹೆಂಗೆ ಹೇಳ್ತೀವ, ಎಷ್ಟೋ ಸಲ ರೊಕ್ಕ ಇಲ್ಲ ಅಂತೇಳಿ ನಮ್ಮ ಖುಷಿಗಳನ್ನೆಲ್ಲ ನಾವು ಕಳ್ಕೊಂಡಿರ್ತೀವಿ. ಅದೇ ರೊಕ್ಕ ಇತ್ತಂದ್ರೆ ಬೇಕಾದ ತೊಗೊಂಡು ಅರ್ಬಿ ಹಾಕ್ಕೋಬೋದು, ಬೇಕಾದ ತಿನ್ಬೋದು, ಇಷ್ಟ ಬಂದಲ್ಲಿ ಹೋಗ್ಬೋದು, ಹೌದಿಲ್ಲ? ನಾಲ್ಕು ಮಂದಿ ಹಂಗೆ ನಾವು ಜೀವನ ಮಾಡ್ಬೋದು. ಎಂತ ಬೇಕಂತಾದ ಒಡವಿ ವಸ್ತ್ರ, ಮನ್ಯಾಗೆಲ್ಲ ಆರಾಮಿರ್ಬೋದು. ಇದೆಲ್ಲ ಹೆಂಗೆ ಸುಳ್ಳಂತೀನ shantakka, ಹೆಂಗಂತೀನಿ ನೀನು? ಅದು ಕರೇನ, ನೀ ಹೇಳೋದೇನು ತಪ್ಪಲ್ ಬಿಡು. ಮನುಷ್ಯಾಗ ರೊಕ್ಕ ಐತಿ ಅಂದ್ರೆ ಎಲ್ಲ ಅಲ್ಲ, ರೊಕ್ಕ ಇಲ್ಲ ಅಂದ್ರೆ ಜೀವನ ನಡೆಯಲ್ಲ. ನೀ ಹೇಳೋದು ಕರೆ. ಮತ್ತೆ ಅಮಾಸಿ ಮನಿ ಎಲ್ಲಿ ಮಟ ಬಂತ್ಲಾ?
ನಡ್ದೈತೆ ಅಕ್ಕ, ಕೆಲಸ ಚಲೋ ನಡ್ದೈತಿ ಯಾಕ. ನೀವು ಒಂದಿಟ್ಟು ನಾಳೆ ಅಲ್ಲಿ ಮನಿ ಕಟ್ಟು ಜಾಗ ಕಡೆ ಬಂದು ಹೋಗ ಯಾಕ. ಏನು ನನ್ನ ಏನು ಒಬ್ಬಾಕಿ ಇರ್ತಾಳಲ್ಲಿ, ಒಂದಿಟ್ಟು ಬಂದು ಹೋಗ್ಕೊಂತಿರು. ನನಗೂ ಕೆಲಸ ಬಿಟ್ಟು ಮೇಲೆ ಇರೋಕ್ಕಾಗಲ್ಲವಾ ನಿಂತ. ಗೌಡ್ರು ಇನ್ನೂ ಬರೋದು ಹೋಗೋದು ಮಾಡ್ತಾರೆ, ನೀವು ಒಟ್ಟ ಬರೋದಿಲ್ಲಕ್ಕ. ಒಂಚೂರು ಇದು ಗಿರ್ಜಕ್ಕ ನೀನು ಬಾ ಬೇಕಾ, ಒಟ್ಟು ಬರ್ರಿ, ಬರ್ಕೊಂತ ಹೋಗ್ಕೊಂತೀರ್ರಿ. ಒಟ್ಟು ಹೆಂಗೆ ಆಕತೈತಿ ಮನಿ ಏನು ಎತ್ತ ನಮಗೂ ತಿಳಿಯಲ್ಲ, ತಿಳಿದ ಮಟ್ಟಿಗೆ ಕಟ್ತಿರ್ತೇವಿ. ಒಟ್ಟು ಹಿಂಗಲ್ಲಪ್ಪ ಹಿಂಗ ಅಂತೇಳಿ ಏನಾರ ನಿಮಗೆ ತಿಳಿದಿದ್ದು ಹೇಳ್ರಿ ಬೇಕಾರೆ, ಯಾರು ಬೇಡ ಅಂದ್ರೆ ಏನು ಬರ್ಕೊಂತ ಹೋಗ್ಕೊಂತೀರ್ರಿ. ಒಟ್ಟು ನನಗೇನು ತಂದೆ ತಾಯಿ ಬರ್ಬೇಕು ಬೇಡ.
ನೀವು ಬರ್ತೀವಿ ಬಿಡಯಪ್ಪ. ಅಯ್ಯೋ ದೇವ್ರೆ, ನೀ ಇಷ್ಟು ಕೇಳ್ಬೇಕಲ್ಲ. ಆಯ್ತಪ್ಪ, ಇವತ್ತು ಸಂಜೆಗೆ ಬರ್ತೀವತ್ತ. ಏನ್ ನೀ ಹಂಗೆಲ್ಲ ಏನು ಅನ್ಕೊಳಕ್ ಹೋಗ್ಬೇಡ, ಇನ್ನೊಮ್ಮೆ ಮಾತಾಡ್ಬೇಡ. ಅಲ್ಲ, ನಿಮ್ಮ ಮಾವಗ ಅತ್ತಿಗೆ ಒಂದು ಫೋನ್ ಹಚ್ಚಿ ಕರೀರ್ಲ, ಬರ್ಕೊಂತ ಹೋಗ್ಕೊಂತ ಇರ್ಲ ಅವರು. ನೋಡ, ಯಾಕೆ ಬಂದ್ರೆ ಬರಬಾರ್ದು?
ಕರೆದ್ರ ಬರ್ತಾರನ್ನಕ್ಕ ಅವ್ರು. ಅವ್ರಿಗೆ ಮಗ ಹಳನ್ ಮನಿ ನೋಡ್ಬೇಕನ್ನೋದಿದ್ರೆ ಬರ್ಲಿ.
ಹಂಗ ತಿಳ್ಕೊಬೇಡ. ಏನ ಹಳೆಯನ್ ಮನಿ ನೋಡ್ಬೇಕನ್ನೋದಿದ್ರೆ ಬರ್ಲಿ ಅಂತಂದಲ್ಲ. ಈಗ ನೋಡಪ್ಪ, ಎಷ್ಟಾದ್ರೂ ನೀ ಸಣ್ಣ ಅಕ್ಕಿ ಏನು. ಒಂದ್ ಮಾತು ಕರಿ, ಯಾಕೆ ನಶೀಬ ಬಂದ್ರೆ ಯಾಕೆ ಬರಬಾರ್ದು? ಹೌದಿಲ್ಲ? ನೀನ ಕರೀಲಿ ಒಂದ್ ಮಾತು ಅಂತ ಕಾಯ್ತಿರ್ಬೋದಲ್ಲ, ಯಾಕೆ ಬೇಕು? ಒಂದ್ ಮಾತು ಕರಿ, ಬರೋ ಮನಸ್ಸಿದ್ರೆ ಬರ್ಲಿ. ಕರಿಯೋದು ಏನೈತಿ ನಿನ್ ಪದ್ಧತಿ? ನಿನ್ ಮಾತು ನೀ ತಕೊಂಬಿಡು.
ಆಯ್ತು, ಇವತ್ತು ಹೋಗಿ ನನ್ನ ಹೆಂಡತಿಗೆ ಹೇಳ್ತೇನೆ, ಆಕಿನ ಕರಿತಾಳೆ ನನಗೆ ಕರಿ ಅಂತಾಳೆ ನೋಡ್ತೇನೆ, ನೋಡಿ ಇದು ಮಾಡ್ತೇನೆ, ಹಂಗೆ ಮಾಡ್ತೇನೆ ತೋ ಯಾಕ. ಯಾಕೆ ನೀನು ಹೇಳಾಕತ್ತಿ? ಅಕಸ್ಮಾತ್ ನಾನು ಹೌದು ಜಗಳ ಮಾಡ್ಕೊಂಡು ಹೋಗ್ಯಾರಲ್ಲ, ನಾನು ಕರಿಲಂತ ಏನ್ರ ಕಾಯಿಗೆ ಯಾಕತ್ತಾರ ಏನು ಹೆಂಗೆ ಹೇಳಾಕತ್ತಿ?
ಮೊದ್ಲ ಕೆಲಸ ಮಾಡ. ಅಲ್ವೇ, ಈಗ ಇದಕ್ಕಿದ್ದಂಗೆ ನನ್ನ ಎದಕ್ಕೆ ಕರೆದಿ? ಅಣ್ಣನ ಜೊತೆಗೆ ಬಾ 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 ಅಂದೆಲ್ಲ. ಮಾತಾಡ್ಬೇಕ್ಲೇ, ಮಾತಾಡ್ಬೇಕು, ಅದಕ್ಕೆ ಬರಾಕ್ ಹೇಳೇನಿ. ನಾ ಈಗ ಒಂದು ಮಾತು ಹೇಳ್ತೇನೆ, ತಾಯಿಯನ್ನ ಅಭಿಮಾನ ಇತ್ತು ಹ್ಞೂ ಅಂತಿ, ಇಲ್ಲ ಅಂದ್ರೆ ಇಲ್ಲ ಅಂತಿ ಅಷ್ಟ. ನಿಂಗೆ ನಿಮ್ಮ ಅವ್ವ ಚಂದ ಇರ್ಬೇಕು, ಸುಖವಾಗಿರ್ಬೇಕು, ಸಾಯಕ್ಕಿಂತ ಮುಂಚೆ ಒಂದಿಟ್ಟು ಆರಾಮ್ ಇರ್ಬೇಕು ಅನ್ನೋದು ಇತ್ತಪ್ಪ ಅಂತಂದ್ರೆ ಹ್ಞೂ ಅಂತಿ, ಇಲ್ಲ ಅಂದ್ರೆ ಇಲ್ಲ ಅಂತಿ.
ಏನದು ಮೊದ್ಲು ಹೇಳು, ಆಮೇಲೆ ವಿಚಾರ ಮಾಡುನು.
ವಿಚಾರ ಮಾಡಕ್ಕೆ ಏನಿಲ್ಲಪ್ಪ, ಅಗದಿ ಸಿಂಪಲ್ ಐತಿ, ಸುಲಭ ಐತಿ. ಏನು ಹಾಂ ಏನಿಲ್ಲ. ಅದು ನಿನ್ನ ಮದ್ವೆ ವಿಚಾರ. ಏನ ಮದ್ವೆ ವಿಚಾರನ? ಹೆಣ್ಣು ನೋಡಿ ಏನ್ ಬೇ? ಓ, ಹೆಣ್ಣು ನೋಡಕ್ಕೆ ಏನೈತೆ, ಅದ ಇದ ಮನಿ ಓನರ್ ಮಗಳು ಗೊತ್ತನ, ಅದು ಗಂಡ ಬಿಟ್ಟಿದ್ದೆ. ಹ್ಞೂ, ಅದು ಸುಸೂತ್ರ ಗಂಡನ್ ಕೊಟ್ಟಿಲ್ಲ ಬಾಳೆ ಮಾಡಕ. ಮನಿ ನಾಲ್ಕು ಮನಿ ಅದಾವಂತ ಇಲ್ಲಿ ಓಸು ಬಾಡಿಗೆ ಬಿಟ್ಟಾಳಂತೆ. ಹಾಂ, ಒಬ್ಬಾಕೆ ಹೆಣ್ಮಗಳು, ಮತ್ತೆ ಹಿಂದಿಲ್ಲ ಮುಂದಿಲ್ಲ. ಹಾಂ, ನೀ ಹ್ಞೂ ಅಂದ್ರೆ ಅದಕ್ಕೆ ಆಮೇಲೆ ಆಕಿ ಕೊಟ್ಟು ನಾವು ಮಾತಾಡೇವಪ್ಪ, ಮಾತಾಡೀನಿ ಮಾಡ್ಕೋತೀನಿ ಅಂತನೂ ಅಂದಾಳ. ಅಂದಾಳ ಅನ್ನಕ್ಕೇನ ಆಕಿ ನಿಮ್ಮ ಮಗನ ಕೇಳ್ರಿ ನೋಡೋಣ ವಿಚಾರ ಮಾಡೋಣ ಅಂದಾಳ ಅಷ್ಟೇ. ಹ್ಞೂ ಅಂತನೂ ಅಂದಿಲ್ಲ, ಇಲ್ಲ ಅಂತನೂ ಅಂದಿಲ್ಲ. ಅದಕ್ಕೆ ನಾ ಹೇಳೋದಾದ್ರೆ ಒಂದ್ಸಲ ಯಾಕೆ ಕೇಳಬಾರ್ದು ನೀನು? ಹ್ಞೂ ಅನ್ಲ, ಒಂದ್ಸಲ ಹ್ಞೂ ಅನ್ಲ ಮದ್ವಿಗೆ. ನಾ ಒಪ್ಸೇನ್ಲ ಆಕಿನ್ನು, ನಿಮ್ಮ ಮಗ ಹ್ಞೂ ಅಂದ್ರೆ ಹ್ಞೂ ಅಂದಾಳ.
ಯವ್ವ, ನಾನು ನಿನ್ನಂತೇಳಿ ಒಂದು ವಿಚಾರ ಮಾತಾಡ್ಬೇಕಿತ್ತು. ಹೆಂಗೆ ಹೇಳುದು ಅಂತ ವಿಚಾರ ಮಾಡತ್ತಿದ್ದೆ. ಈಗ ಒಳ್ಳೆ ನನ್ನ ದಾರಿ ನೀನ ಸುಲಭ ಮಾಡಿದಿ.
ಏನ್ಲ ಅದು? ಏನು ಹೇಳ?
ನಾನು ನನ್ನ ಹೆಂಡತಿ ಕಡೆ ಹೋಗ್ತೇನೆ ಬಿ. ನಾನು ಆಕಿ ಜೊತೆಗೆ ಜೀವನ ಮಾಡ್ಬೇಕಂತ ತೀರ್ಮಾನ ಮಾಡೀನಿ. ನಾ ಮಾಡಿದ ತಪ್ಪ ಐತಿ, ಹೋಗಿ ತಪ್ಪಾತಂತ ಕೇಳ್ಕೊಂತೀನಿ. ಬೈಲಿ, ಜಗಳ ಮಾಡಲಿ, ಬೇಕಾದಾಗ್ಲಿ. ಯಾಕೋ ನಾ ಮಾಡಿದ್ದು ತಪ್ಪೈತೆ ಅಂದ್ಮೇಲೆ ಒಂದು ಮಾತೈಕೆ ಅಂದಿದ್ದು ಅನ್ಸ್ಕೊಳ್ಳೋದ್ರಾಗ ಏನೈತಿ? ಹಿಂಗ ಬಿಟ್ರೆ ನನ್ನ ಜೀವನ ಹಾಳಾಕತಿ. ನಾಳೆ ನಾನು ಹುಟ್ಟಿದ ಖುಷಿನ ಮಕ ನೋಡ್ಲಾರ್ದಂಗ ಆಗ್ಬಿಡ್ತೈತಿ. ಅದಕ್ಕೆ ಬೇಡ, ನಾನು ನನ್ನ ಹೆಂಡತಿ ಕಡೆನೂ ಹೋಗ್ತೀನಿ.
ಏನ, ನೀನು ಹೆಂಡತಿ ಕಡೆ ಹೋಕ್ಕಿ ಅಂದ್ರೆ ಏನು ನಿನ್ನ ಮಾತಿನ ಅರ್ಥ? ನನ್ನ ಬಿಟ್ಟು ನೀನು ಹೆಂಡತಿ ಕಡೆ ಹೋಕ್ಕಿಯಾ? ಅಯ್ಯೋ ದೇವ್ರೆ. ಹಾಂ, ಅಲ್ಲಲ್ಲ, ಹೆಂಗೆ ಮನ್ಸು ಬಂತಲ್ಲ ನಿನಗೆ ಈ ಮಾತು ಹೇಳಕ? ಹೆಂಗೆ ಮನಸ್ಸು ಬಂತಂತ? ನೀ ಹಿಂಗೆ ನೀ ಮಾಡ್ತಿ ಅಂತ ನಾ ಅನ್ಕೊಂಡಿದ್ದಿಲ್ಲಪ್ಪ ಯಪ್ಪ. ನೀ ಹಿಂಗೆ ಮಾಡ್ತಿ ಅಂತ ನಾ ಅಂದ್ಕೊಂಡಿದ್ದಿಲ್ಲ ಬಿಡ. ಅಂದ್ರೆ ನಾನು ಬಿಟ್ಟು ಹೋಗೋಣ, ನಾನು ಕರ್ಕೊಂಡು ಹೋಗೋಣ ನೀನು? ಆಕಿ ಬೈದ್ರು ಬೈಸ್ಕೊಂತೀಯಾ? ಯವ್ವ, ಬೈದ್ರು ಬೈಸ್ಕೊಂತೀಯ ಅಂದ್ರೆ ಏನದ ಅರ್ಥ?